ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಎಲ್ಲರಿಗೂ ಶುಭೋದಯಗಳು. ಇವತ್ತಿನ ರೆಸಿಪಿ beetroot halwa. ತುಂಬ ಹೆಲ್ದಿಯಾದ ರೆಸಿಪಿ. ಮನೇಲಿ ಮಕ್ಕಳಿಗೆ ಎಲ್ಲ ಫ್ಯಾಮ್ಲಿಗೆ ಮಾಡಿಕೊಡಿ, ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೋಬಹುದು. ಏನು ಮಿಲ್ಕ್ ಮೇಡು ಏನು ಬೇಡ, ಖೋವಾ ಎಲ್ಲ ತುಂಬ ರಿಚ್ಚಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ ಬೇಗ ಬೇಗ. ಏನೇನು ಸಾಮಗ್ರಿಗಳು ಬೇಕಂತ ನಾನು ನೋಡಿ 1 kg beetroot ತಗೊಂಡಿದ್ದೀನಿ. ಈ ಥರ ತುರ್ಕೊಂಡು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಫ್ರೆಶ್ ಆಗಿರೋ ಬೀಟ್ರೋಟ್ ತಗೊಳ್ಳಿ, ಚೆನ್ನಾಗಿ ರೆಡ್ ಕಲರ್ ಇರಬೇಕು. ಒಂದು ಕುಕ್ಕರ್ ಇಟ್ಕೊಂಡು ಬಿಸಿ ಮಾಡ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೋತಿದ್ದೀನಿ. 4ರಿಂದ 5 ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಕ್ಕೆ ಎರಡೇ ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ತುರಿದಿರೋ ಬೀಟ್ರೋಟ್ನ ಹಾಕ್ಕೊಂಡಿದ್ದೀನಿ. 1 kgನ ಫುಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತುಂಬ ಟೇಸ್ಟಿಯಾಗುತ್ತೆ. ನಿಮಗೆ ನಂಬೋಕ್ಕಾಗಲ್ಲ, ನಾನು ಹೇಳೋ ರೀತಿಯಲ್ಲಿ ಪರ್ಫೆಕ್ಟಾಗಿ ಮಾಡಿ ತುಂಬ ರಿಚ್ಚಾಗಿ ಟೇಸ್ಟ್ ಬರುತ್ತೆ. ನೋಡಿ, ಇಲ್ಲಿ ನಾನು ಹಾಲು ತಗೊಂಡಿದ್ದೀನಿ ಅರ್ಧ ಲೀಟರ್, ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ. ಅದಕ್ಕೆ ಆ ಕುಕ್ಕರಿಗೆ ಸ್ವಲ್ಪನೇ ಹಾಲು ಹಾಕ್ಕೋಬೇಕು. ಸ್ವಲ್ಪನೇ ಹಾಲು ಹಾಕ್ಕೊಂಡು ಇಟ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾವು ಚೆನ್ನಾಗಿ ಬೀಟ್ರೂಟ್ನ ಮಿಕ್ಸ್ ಮಾಡ್ಕೊಂಡು ಈ ಥರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಇಲ್ಲಿಂದ 3ರಿಂದ 4 ವಿಷಲ್ ತಗೊಂಡಿದ್ದೀನಿ. ತಗೊಂಡು ನೆಕ್ಸ್ಟು ಅದು ವಿಷಲ್ ಬರೋವರೆಗೂ ನೋಡಿ ನಾನು ಅರ್ಧ ಲೀಟರ್ ಹಾಲು ತಗೊಂಡಿದ್ದೀನಿ ಗಟ್ಟಿಯಾಗಿರೋ. ನೆಕ್ಸ್ಟ್ ಅದಕ್ಕೆ ಹಾಲಿನ ಪುಡಿ ತಗೊಂಡಿದ್ದೀನಿ, ಪೌಡ್ರು. ಮಾಮೂಲಿ ಅಂಗನವಾಡಿಯಲ್ಲಿ ಕೊಡೋ ಹಾಲಿನ ಪೌಡ್ರು ತಗೊಂಡಿರೋದು. ನೀವು ಯಾವ ಕಂಪ್ನಿದು ಬೇಕಾದರೂ ತಗೋಬೋದು. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ಆ ಗಟ್ಟಿ ಹಾಲಿಗೆ. ಗ್ಯಾಸ್ ಆನ್ ಮಾಡ್ಕೊಂಡು ಇಟ್ಕೋಬೇಡಿ ಫಸ್ಟೇ, ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಎಗ್ ಬೀಟರಲ್ಲೂ ಯಾವುದ್ರಲ್ಲೂ ಮಿಕ್ಸ್ ಮಾಡ್ಕೋಬೋದು, ಸ್ಪೂನಿಂದನೂ ಕೈಯಿಂದನೂ ಯಾವುದ್ರಲ್ಲಿ ನಿಮ್ಗೆ ಈಸಿ ಆಗುತ್ತೆ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮಾಡ್ಕೊಂಡು ನೆಕ್ಸ್ಟ್ ಗ್ಯಾಸ್ ಆನ್ ಮಾಡಿ ಈ ಹಾಲನ್ನ ಕುದಿ ಬರೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಸ್ವಲ್ಪನೂ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಹಾಗೆ ಗಟ್ಟಿ ಇರಬೇಕು ತುಂಬ. ನೋಡಿ ಎಷ್ಟು ಗಟ್ಟಿ ಇರಬೇಕು, ಇಷ್ಟು ಗಟ್ಟಿಯಾಗಿದೆ ನೋಡಿ, ಗಟ್ಟಿಯಾಗಿದೆ ಅಲ್ವಾ. ಚೆನ್ನಾಗಿ ಕುದಿ ಬರೋವರೆಗೂ ಕಾಯಿಸ್ಕೊಳ್ಳೋದು ಹಾಲು. ನೋಡಿ ಕುದಿ ಬರ್ತಿದೆ. ಒಂದು 3ರಿಂದ 4 ಸಲ ಹಾಲು ಕುದಿಬೇಕು ಚೆನ್ನಾಗಿ. ಹಾಲು ಕುದಿ ಬಂದಮೇಲೆ ಚೆನ್ನಾಗಿ ಈ ಥರ ಆಫ್ ಮಾಡಿ ನಾನು ಗ್ಯಾಸು ಸೈಡಲ್ಲಿ ತೆಗೆದಿಟ್ಕೋತೀನಿ. ನೆಕ್ಸ್ಟು ವಿಷಲ್ ಬಂದಿದೆ, 4 ವಿಷಲ್ ತಗೊಂಡಿದ್ದೀನಿ ನಾನು ಬೀಟ್ರೋಟ್ಗೆ. ನೋಡಿ ಹೇಗಾಗಿದೆ ನೋಡೋಣ. ನೋಡಿ ಬೀಟ್ರೋಟ್ ಚೆನ್ನಾಗಿ ಬೆಂದಿದೆ.
ಈ ಥರ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆನ್ ಮಾಡ್ಕೋಬೇಕು. ಗ್ಯಾಸ್ ಆನ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಸೌಟಿಂದ. ನೆಕ್ಸ್ಟ್ ನಾವೇನು ಗಟ್ಟಿಯಾಗಿರೋ ಹಾಲು ತಗೊಂಡಿದ್ದೋ ನೋಡಿ, ಇದು ಹಾಫ್ ಮಾಡ್ಕೊಂಡು ಕುದಿಸ್ಕೊಂಡಿದ್ನಲ್ಲ, ಆ ಹಾಲು ಫುಲ್ಲು ಆ ಬೀಟ್ರೋಟ್ ಒಳಗಡೆ ಹಾಕ್ಕೋಬೇಕು. ನೋಡಿ, ಬೀಟ್ರೋಟ್ ಒಳಗಡೆ ಹಾಲು ಹಾಕಿದ ತಕ್ಷಣ ಅದ್ರ ಕಲರ್ ಚೇಂಜ್ ಆಗುತ್ತೆ. ನೀವೇನು ಈ ಥರ ವೈಟ್ ವೈಟ್ ಕಲರ್ ಕಾಣಿಸ್ತಿದೆಯಲ್ಲ ಅಂತ ಅನ್ಕೋಬೇಡಿ. ಮತ್ತು ಅದಕ್ಕೆ ಶುಗರ್ ಹಾಕಿದ ತಕ್ಷಣ ಕಲರ್ ತಾನಾಗೆ ಬರುತ್ತೆ. ನಾವೇನು ಫುಡ್ ಕಲರ್ ಆ್ಯಡ್ ಮಾಡೋಕ್ಕೆ ಹೋಗಬಾರ್ದು, ಅದೇ ಕಲರ್ ಬರುತ್ತೆ ಚೆನ್ನಾಗಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಮತ್ತು ಕುಕ್ಕರಲ್ಲಿ ಸಾಂಬಾರು ಮಾಡಿರೋ ಕುಕ್ಕರ್ ತಗೋಬೇಡಿ, ಅನ್ನ ಮಾಡ್ತೀವಲ್ವ ನಾವು, ಆ ಕುಕ್ಕರ್ ತಗೋಬೇಕು. ಇಲ್ಲಾಂದರೆ ಸ್ಮೆಲ್ ಥರ ಬರುತ್ತೆ, ಸ್ವಲ್ಪ ಸ್ವಲ್ಪ ಸಾಂಬಾರು ಸ್ಮೆಲ್ಲು, ಸಾಂಬಾರು ಪುಡಿ ಎಲ್ಲ ಹಾಕಿರ್ತೀವಲ್ವ, ಆ ಸ್ಮೆಲ್ ಬರುತ್ತೆ. ನೋಡಿ, ಈ ಥರ ನೋಡಿ ಇಷ್ಟು ಚೆನ್ನಾಗಿ ಕುದಿಸ್ಕೋಬೇಕು. ನಾನು 30 ಮಿನಿಟ್ಸ್ ಟೈಮ್ ತಗೋತು. ಫುಲ್ ಹಾಲು ಡ್ರೈ ಆಗೋವರೆಗೂ 30 ಮಿನಿಟ್ಸ್ ನನಗೆ ಟೈಮ್ ಹಿಡಿಸ್ತು. ನೋಡಿ, ಇಷ್ಟು ಫುಲ್ ಡ್ರೈ ಆದಮೇಲೆ ಅದಕ್ಕೆ ಶುಗರ್ ಹಾಕ್ಕೋಬೇಕು. ನೋಡಿ, ಎಷ್ಟು ನಾನು ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಫಸ್ಟೇ ಹಾಕ್ಕೊಂಡ್ರೆ ಶುಗರ್ ಮತ್ತು ಜಾಸ್ತಿ ಹಿಡಿಯುತ್ತೆ, ಮತ್ತು ನೀರು ನೀರು ಥರ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಏನೇನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ನಾನು, ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ. ಪಕ್ಕದಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡು ನಾನು ಒಂದು ಸಣ್ಣದ ಪಾತ್ರೆ ಇಟ್ಕೊಂಡಿದ್ದೆ, ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಫಸ್ಟು ಗೋಡಂಬಿ ಹಾಕ್ಕೋತಿದ್ದೀನಿ. ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ತುಪ್ಪದಲ್ಲಿ ಈ ಥರ ಡೀಪ್ ಫ್ರೈ ಮಾಡಿ ನೋಡಿ ಒಂದು ಪ್ಲೇಟಿಗೆ ತಕ್ಕೋತೀನಿ. ಒಂದೊಂದಾಗಿ ಹಾಗೆಯೇ ಎಲ್ಲ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ತೆಕ್ಕೊಂಡಾಗಿದೆ. ನೆಕ್ಸ್ಟ್ ಬಾದಾಮಿ ಹಾಕ್ಕೋತೀನಿ. ಅದು ಸಹ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಅದು ತಕ್ಕೋತೀನಿ. ನೋಡಿ, ತೆಕ್ಕೊಂಡಿದ್ದೀನಿ ಫುಲ್ಲು. ನೆಕ್ಸ್ಟು ದ್ರಾಕ್ಷಿ, ಒಣ ದ್ರಾಕ್ಷಿ ಅದು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತೆಕ್ಕೊಂಡಿದ್ದೀನಿ. ಸ್ವಲ್ಪ ತೆಕ್ಕೊಂಡು ನೆಕ್ಸ್ಟ್ ಹಿಂದಿದ್ದು ನಾನು ಬೀಟ್ರೂಟ್ ಹಲ್ವದೊಳಗಡೆ ಮಿಕ್ಸ್ ಮಾಡಿದ್ದೀನಿ. ಆ ತುಪ್ಪ ಎಲ್ಲ ಅದರೊಳಗಡೆನೆ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಎತ್ತಿಟ್ಕೊಳ್ಳಿ, ಮೇಲ್ಗಡೆ ಗಾರ್ನಿಷಿಂಗ್ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಹಾಕ್ಕೊಂಡು ದ್ರಾಕ್ಷಿ ಫುಲ್ ಹಾಕ್ಕೊಳ್ಬೇಕು ಆವಾಗಲೇ ತಕ್ಷಣವೇ. ನೋಡಿ, ಹಾಕ್ಕೊಂಡು ಕಲರು ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ ಅಂದರೆ, ಶುಗರ್ ಆ್ಯಡ್ ಮಾಡಿದ ತಕ್ಷಣ ಕಲರ್ ಚೇಂಜ್ ಆಗುತ್ತೆ. ಮತ್ತು ಶುಗರ್ ಫುಲ್ ಡ್ರೈ ಆದಮೇಲೆ ಹಾಕಿ, ಹಾಲೆಲ್ಲ ಡ್ರೈ ಆಗುತ್ತಲ್ವ, ಆಮೇಲೆ ಹಾಕ್ಕೊಳ್ಳಿ ಶುಗರು. ಇಲ್ಲಾಂದರೆ ಫಸ್ಟೇ ಹಾಕೋಕ್ಕೆ ಹೋದರೆ ನೀವು ಏನಾಗುತ್ತೆ ಗೊತ್ತಾ, ಶುಗರ್ ಎಷ್ಟು ಹಾಕಬೇಕು ಅಂತಲೇ ಗೊತ್ತಾಗಲ್ಲ. ಅರ್ಧ ಕೆಜಿ ಬೇಕಾದರೂ ಹಿಡಿಸುತ್ತೆ, ಅಷ್ಟಾಗ್ಬಿಡುತ್ತೆ. ಅದಕ್ಕೆ ಫಸ್ಟ್ ಹಾಲೆಲ್ಲ ಡ್ರೈ ಮಾಡ್ಕೊಂಡು ಆಮೇಲೆ ಹಾಕ್ಕೋಬೇಕು.
ನೋಡಿ, ಚೆನ್ನಾಗಿ ಈ ಥರ ಹಲ್ವಾ ಈ ಥರ ಕೆಳಗಡೆ ಕುಕ್ಕರ್ ವೈಟ್ ವೈಟಾಗಿ ಕಾಣಿಸ್ತಿದೆಯಲ್ವಾ, ಆ ಥರ ಬಿಡಬೇಕು. ಆವಾಗಲೂ ಗಂಟನೂ ಚೆನ್ನಾಗಿ ಕುಕ್ ಮಾಡ್ಕೋಬೇಕು ನಾವು ಹಲ್ವಾ. ನೋಡಿ, ಕೆಳಗಡೆ ಎಲ್ಲ ಕುಕ್ಕರ್ಗೆ ಸ್ವಲ್ಪನೂ ಅಂಟ್ಕೋತಿಲ್ಲ, ಅಷ್ಟೊಂದು ಕ್ಲೀನಾಗಿ ಫುಲ್ ಬಿಟ್ಟಿದೆ ಆ ಹಲ್ವಾ. ಹಲ್ವಾ ಅಂದರೆ ಅಷ್ಟೇ ಚೆನ್ನಾಗಿ ಕುಕ್ ಮಾಡಬೇಕು. ನಾನಿಲ್ಲಿ ಒಂದು ಬೌಲಲ್ಲಿ ತಕ್ಕೋತಿದ್ದೀನಿ. ಹಲ್ವಾ ರೆಡಿಯಾಗಿದೆ ನೋಡಿ. ತುಂಬ ಟೇಸ್ಟಿ ಆಗುತ್ತೆ ಮತ್ತು ಹೆಲ್ದಿನೂ. ಮಕ್ಕಳು ತಿನ್ನಲ್ಲ ಅನ್ನೋರು ಈ ಥರ ಮಾಡಿಕೊಡಿ, ಒಂದು ಸಲ ಈ ಥರ ಟ್ರೈ ಮಾಡಿ. ನಾನು ಹೇಳಿದ್ರೆ ಗೊತ್ತಾಗಲ್ಲ, ಅಷ್ಟೊಂದು ಟೇಸ್ಟಿ ಆಗುತ್ತೆ, ನಿಮಗೆ ನಂಬೋಕ್ಕಾಗಲ್ಲ. ಮತ್ತು ಅಷ್ಟೊಂದು ರಿಚ್ಚಾಗಿ ಬರುತ್ತೆ ಇದು, ಹೆಲ್ದಿನೂ ಸಹ. ನನ್ನ ವೀಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.